ನಮಸ್ಕಾರ. ಇಂದಿನ ವಿಷಯ ಏನೆಂದರೆ ರಾಮಕೃಷ್ಣ ಪರಮಹಂಸರ ಜೀವನ ಚರಿತ್ರೆ. ಹಾಗಿದ್ದರೆ ರಾಮಕೃಷ್ಣ ಪರಮಹಂಸರ ಜೀವನ ಚರಿತ್ರೆಯನ್ನು ಈ ರೀತಿ ನೋಡೋಣ ಬನ್ನಿ. ರಾಮಕೃಷ್ಣ ಪರಮಹಂಸರು ಭಾರತೀಯ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆಯ ಪ್ರಮುಖ ವ್ಯಕ್ತಿಗಳಲ್ಲೊಬ್ಬರು. ಅವರ ಜೀವನ, ಸಾಧನೆ ಮತ್ತು ಸಂದೇಶಗಳನ್ನು ವಿವರಿಸಲು ತುಂಬ ಸಂತೋಷವಿದೆ. ಇಲ್ಲಿ ಅವರ ಜೀವನ ಚರಿತ್ರೆಯ ಸಮಗ್ರ ವಿವರಣೆ, ಜನನದಿಂದ ಜೀವನದ ಅಂತ್ಯವರೆಗೆ ಹಾಗೂ ಅವರ ಸಂದೇಶಗಳು, ಭಾವನೆಗಳು ಮತ್ತು ಸಾಹಿತ್ಯ ಕುರಿತಾಗಿ ವಿವರಿಸುತ್ತೇನೆ. ರಾಮಕೃಷ್ಣ ಪರಮಹಂಸರು 1836ರ ಫೆಬ್ರವರಿ 18ರಂದು ಪಶ್ಚಿಮ ಬಂಗಾಳದ ಹೂಗ್ಲಿ ಜಿಲ್ಲೆಯ ಕಮರಾಪುಕೂರು ಎಂಬ ಹಳ್ಳಿಯಲ್ಲಿ ಜನಿಸಿದರು. ಅವರ ತಂದೆ ಖುದಿರಾಮ್ ಚಟ್ಟೋಪಾಧ್ಯಾಯ ಮತ್ತು ತಾಯಿ ಚಂದ್ರಮಣಿ ದೇವಿ. ರಾಮಕೃಷ್ಣರು ಅವರು ಬಾಲ್ಯದಲ್ಲಿ ಗಡಿಬಿಡಿ ಇಲ್ಲದ ಗ್ರಾಮೀಣ ಜೀವನವನ್ನು ನಡೆಸಿದರು. ಬಾಲ್ಯದಲ್ಲಿಯೇ ಅವರು ವಿಶೇಷವಾದ ಆಧ್ಯಾತ್ಮಿಕ ಬುದ್ಧಿ ಚಾತುರ್ಯತೆಯನ್ನು ತೋರಿಸಿದರು. ಅವರು ಬಡ ಕುಟುಂಬದವರಾಗಿದ್ದರೂ ನೈತಿಕತೆ ಮತ್ತು ಧಾರ್ಮಿಕ ಆಸ್ಥೆಯನ್ನು ಅತಿ ಪ್ರಭಾವಶಾಲಿಯಾಗಿ ಬೆಳೆಸಿಕೊಂಡರು. ಬಾಲ್ಯದಲ್ಲಿಯೇ ರಾಮಕೃಷ್ಣರು ದೇವರ ಭಕ್ತಿಯಲ್ಲಿ ತಲ್ಲೀನರಾಗಿದ್ದರು. ಅವರ ಮನಸ್ಸಿನಲ್ಲಿ ದೇವರ ಪ್ರೀತಿಯ ಅಗಾಧ ಅನುಭವವಿತ್ತು. ರಾಮಕೃಷ್ಣರು ಪಾಠಶಾಲೆಗೆ ಹೋದರೂ ಪರಂಪರೆಯ ಶಿಕ್ಷಣದೊಂದಿಗೆ ತೃಪ್ತಗೊಳ್ಳಲಿಲ್ಲ. ಪಠ್ಯಪುಸ್ತಕಗಳ ಜ್ಞಾನದ ಬದಲು ಭಕ್ತಿ ಮತ್ತು ಅನುಭವದ ಮೂಲಕ ದೇವರನ್ನು ಅರಿಯಲು ಅವರ ಮನಸ್ಸು ಒಲಿಯಿತು. ನಮ್ಮ ಸಹಜ ಬುದ್ಧಿಮತ್ತೆಯಿಂದ ಅವರು ಪಾಂಡಿತ್ಯವನ್ನು ನಿರಾಕರಿಸಿ ಜೀವನವನ್ನು ನೇರ ಅನುಭವದ ಮೂಲಕ ಅರಿತುಕೊಳ್ಳಲು ಬಯಸಿದರು. ಅವರು ಶಾಸ್ತ್ರೀಯ ಶಿಕ್ಷಣಕ್ಕೆ ಹೆಚ್ಚು ಒಲಿಯದೆ ದೇವರ ಅನುಭವವನ್ನು ಸಂಪಾದಿಸಲು ಹೆಚ್ಚು ಒಲಿಸಿದರು. ತಮ್ಮ ಸಹೋದರ ರಾಮಕುಮಾರನೊಂದಿಗೆ ದಕ್ಷಿಣೇಶ್ವರಕ್ಕೆ ಬಂದ ನಂತರ ಅವರು ಅಲ್ಲಿ ಕಾಳಿ ದೇವಾಲಯದ ಪೂಜಾರಿ ಪಟ್ಟವನ್ನು ಸ್ವೀಕರಿಸಿದರು. ದಕ್ಷಿಣೇಶ್ವರದಲ್ಲಿ ಅವರು ಕಾಳಿಮಾತೆಯ ಭಕ್ತಿ ದೀರ್ಘ ಅನುಭವವನ್ನು ಹೊಂದಿದರು. ರಾಮಕೃಷ್ಣರು ಕೇವಲ ಪೂಜೆಯನ್ನು ಮಾತ್ರವಲ್ಲದೆ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ದೇವರ ಧ್ಯಾನಕ್ಕೆ ಮೀಸಲಾಗಿಸಿದರು. ದೇವಿಯನ್ನು ಸಾಕ್ಷಾತ್ಕಾರ ಮಾಡುವ ಆಶಯದಲ್ಲಿ ಅವರು ಅನೇಕ ಮಾರ್ಗಗಳನ್ನು ಅನುಸರಿಸಿದರು. ತಾಂತ್ರಿಕ ಪಾಠ, ವೈಷ್ಣವ ಭಕ್ತಿ ಮತ್ತು ಇಲ್ಲಿಗೆ ಶೈವ ಹಾಗೂ ವೇದಾಂತ ಮಾರ್ಗಗಳಲ್ಲೂ ಪ್ರಯತ್ನಿಸಿದರು. ಅವರು ಸರ್ವಧರ್ಮ ಸಮನ್ವಯದ ತತ್ವವನ್ನು ಪ್ರತಿಪಾದಿಸಿದರು. ಈ ತತ್ವದ ಮೂಲಕ ಅವರು ಎಲ್ಲ ಧರ್ಮಗಳ ಒಂದೇ ಮೂಲ ಮತ್ತು ಗುರಿ ಹೊಂದಿವೆ ಎಂಬುದನ್ನು ಸಾರಿದರು.
ರಾಮಕೃಷ್ಣರು ಪರಮಹಂಸ ಎಂಬ ಬಿರುದನ್ನು ಪಡೆದದ್ದು ಅವರು ಆಧ್ಯಾತ್ಮಿಕ ಸಾಧನೆಗಳಿಂದ. ಪರಮಹಂಸ ಎಂದರೆ ಜೀವಮುಕ್ತನಾದ, ಜ್ಞಾನವನ್ನು ಸಂಪೂರ್ಣವಾಗಿ ಹೊಂದಿದ ವ್ಯಕ್ತಿ. ಅವರ ಶಿಷ್ಯರು ಹಾಗೂ ಇತರ ಭಕ್ತರು ಅವರಿಗೆ ಈ ಬಿರುದನ್ನು ನೀಡಿ ಗೌರವಿಸಿದರು. ಈ ಹಿರಿಮೆ, ಗೌರವ ಮತ್ತು ಒಲವು ಇಂದು ಸಹ ಆಧ್ಯಾತ್ಮಿಕ ಜಗತ್ತಿನಲ್ಲಿ ದೊಡ್ಡ ಸ್ಥಾನವನ್ನು ಹೊಂದಿದೆ. ರಾಮಕೃಷ್ಣ ಪರಮಹಂಸರ ಕವನಗಳು ಮತ್ತು ಯುಕ್ತಿಗಳು ಸಾಮಾನ್ಯವಾಗಿ ಸರಳವಾದ ಶಬ್ದಗಳ ಮೂಲಕ ಆಧ್ಯಾತ್ಮಿಕ ಸತ್ಯವನ್ನು ಎಳೆಹಿಡಿಯುತ್ತವೆ. ಜಗತ್ತಿನಲ್ಲಿ ಇರುವವರೆಗೂ ಮಾಯೆ ಇರುತ್ತದೆ. ಆದರೆ ಮಾಯೆ ಅಂದರೆ ಕೇವಲ ಅಜ್ಞಾನವಲ್ಲ, ಅದು ದೇವರ ಚಮತ್ಕಾರವೂ ಹೌದು. ಭಗವಂತನನ್ನು ಅರಿಯಲು ಶುದ್ಧ ಮನಸ್ಸು ಮತ್ತು ಸರಳ ಹೃದಯ ಸಾಕು. ನಿಮ್ಮ ಮನಸ್ಸು ಜಗತ್ತಿನಲ್ಲಿ ತಲ್ಲೀನವಾಗದಿರುವ ತನಕ ಮುಕ್ತಿ ಸಾಧ್ಯವಿಲ್ಲ ಎಂಬ ವಾಣಿಗಳು ಹೃದಯವನ್ನು ಸ್ಪರ್ಶಿಸುವಂತಹವು. ಅವರು ಗದ್ಯ, ಪದ್ಯ ಎರಡರಲ್ಲಿಯೂ ತಮ್ಮ ಆಧ್ಯಾತ್ಮಿಕ ಸಂದೇಶಗಳನ್ನು ಸರಳವಾಗಿ ಆದರೆ ಪರಿಣಾಮಕಾರಿಯಾಗಿ ನೀಡಿದರು. ರಾಮಕೃಷ್ಣ ಪರಮಹಂಸರು ಕೇವಲ ಒಬ್ಬ ಆಧ್ಯಾತ್ಮಿಕ ಗುರು ಮಾತ್ರವಲ್ಲ, ಅವರು ಸಮಾನತೆ ಮತ್ತು ಮಾನವತೆಯ ತತ್ವವನ್ನು ಸಾರಿದ ಪ್ರಬುದ್ಧ ವ್ಯಕ್ತಿ. ಅವರ ಜೀವನ, ಸಂದೇಶಗಳು ಮತ್ತು ಸಾಧನೆಗಳು ಇಂದಿಗೂ ಲಕ್ಷಾಂತರ ಭಕ್ತರನ್ನು ಪ್ರೇರೇಪಿಸುತ್ತವೆ. ಅವರ ಶಿಷ್ಯ ಸ್ವಾಮಿ ವಿವೇಕಾನಂದರು ಅವರ ತತ್ವಗಳನ್ನು ಜಗತ್ತಿನಾದ್ಯಂತ ಹರಡಿದರು. ಈ ರೀತಿಯಾಗಿ ರಾಮಕೃಷ್ಣ ಪರಮಹಂಸರ ಆಧ್ಯಾತ್ಮಿಕ ಬೆಳಕು ಇಂದಿಗೂ ದಾರಿ ತೋರಿಸುತ್ತಲೇ ಇದೆ.